ಬಿಜೆಪಿಯ ಈ ಬಾರಿ ಟಾರ್ಗೆಟ್ ಇದೆಯಲ್ಲ, ಕಳೆದ ಬಾರಿ ಯಾವ ರೀತಿಯ ಇಪ್ಪತ್ತೈದು ಲೋಕಸಭಾ ಕ್ಷೇತ್ರಗಳನ್ನ ಗೆದ್ದಿದ್ವಿ, ಅದೇ ರೀತಿಯಾಗಿ ಈ ಬಾರಿನೂ ಕೂಡ ಗೆಲ್ಲಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗ ಆಲ್ರೆಡಿ ರಣತಂತ್ರವನ್ನ ಮಾಡ್ಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ಪ್ರಮುಖವಾಗಿ ಇರುವಂತದ್ದು ಅಂದ್ರೆ ಅಭ್ಯರ್ಥಿಗಳ ಆಯ್ಕೆಯ ತಲೆನೋವು ಬಿಜೆಪಿಗಿದೆ, ಕಾಂಗ್ರೆಸ್ಗೂ ಕೂಡ ಅಷ್ಟೇ. ಇನ್ನ ಲೋಕಸಭೆ ಚುನಾವಣೆ ಗೆಲ್ಲಲಿಕ್ಕೆ ಬಿಜೆಪಿ ಶತ ಪ್ರಯತ್ನ ಮಾಡ್ಲಾಗ್ತದೆ. ಈ ಸಂದರ್ಭದಲ್ಲಿ ಹತ್ತರಿಂದ ಹದಿನೈದು ಕ್ಷೇತ್ರಗಳಲ್ಲಿ ಹೊಸಬರಿಗೆ ಟಿಕೆಟ್ ಕೊಡ್ಲಾಗುತ್ತಾ ಅನ್ನುವಂಥ ಒಂದು ಪ್ರಶ್ನೆ ಇರುವಂತದ್ದು. ಇನ್ನ ಈಗ ಆಲ್ರೆಡಿ ಹದಿನೈದು ಲೋಕಸಭಾ ಕ್ಷೇತ್ರಗಳಲ್ಲಿ ಸರ್ವೆ ಆಗಿದೆ. ಇನ್ನು ಉಳಿದಂತ ಹದಿಮೂರು ಕ್ಷೇತ್ರಗಳಲ್ಲಿ ಕೊನೆಯ ಸಮೀಕ್ಷೆಯನ್ನು ಮಾಡಲಾಗ್ತದೆ. ಮೂರ್ ಮೂರು ಸಮೀಕ್ಷೆಯನ್ನು ಮಾಡಲಾಗ್ತದೆ. ಟಿಕೆಟ್ ಹಂಚಿಕೆಗೆ ಗೆಲ್ಲುವಂದೇ ಮಾನದಂಡ, ಇಲ್ಲಿ ಏಜ್ ಅನ್ನುವಂಥದ್ದು ಮಾನದಂಡ ಅಲ್ಲ. ಏಜ್ ಜಾಸ್ತಿ ಆಗಿದ್ರು ಅವ್ರು ಗೆಲ್ಲುವಂತ ಚಾನ್ಸಸ್ ಇದ್ರೆ ಅವರಿಗೆ ಕೊಡುವಂತ ಸಾಧ್ಯತೆ ಇದೆ. ಹತ್ತರಿಂದ ಹದಿನೈದು ಹಾಲಿ ಸಂಸದರಿಗೆ ಕೋಕ್ ಅನ್ನ ಕೊಡುವಂತ ಸಾಧ್ಯತೆ ಅಂತ ಹೇಳಲಾಗ್ತದೆ. ಒಂದು ಕ್ಷೇತ್ರಕ್ಕೆ ಇಬ್ಬರಿಂದ ಮೂವರ ಹೆಸರುಗಳನ್ನ ಹೈಕಮಾಂಡ್ಗೆ ರವಾನೆ ಮಾಡುವಂತ ನಿಟ್ಟಿನಲ್ಲೂ ಕೂಡ ಈಗ ಆಲ್ರೆಡಿ ಚರ್ಚೆಗಳನ್ನ ಮಾಡಲಾಗ್ತದೆ. ಕೊನೆಯ ಹಂತದ ಸರ್ವೆ ಮುಗಿದ ಬಳಿಕ ಕಳಿಸಿಕೊಡಲಾಗುತ್ತೆ. ಯಾವ್ಯಾವ ಲೋಕಸಭಾ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳು ಬದಲಾಗಬಹುದು ಅನ್ನುವಂಥದ್ದು ಕೂಡ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿರುವಂಥದ್ದು. ಈಗ ಆಲ್ರೆಡಿ ನಾಲ್ಕು ಜನ ಚುನಾವಣಾ ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ. ಚಾಮರಾಜನಗರದ ಶ್ರೀನಿವಾಸ್ ಪ್ರಸಾದ್ ಅವರು, ತುಮಕೂರಿನ ಜಿ ಎಸ್ ಬಸವರಾಜ್ ಅವರು, ಹಾಗೆ ಚಿಕ್ಕಬಳ್ಳಾಪುರದ ಬಿ ಎನ್ ಬಚ್ಚೇಗೌಡರು, ಮತ್ತೆ ಬೆಂಗಳೂರು ಉತ್ತರ ಕ್ಷೇತ್ರದ ಡಿ ವಿ ಸದಾನಂದ ಗೌಡರು, ಇವರು ಆಲ್ರೆಡಿ ಚುನಾವಣಾ ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ. ಕೊನೆ ಕ್ಷಣದಲ್ಲಿ ಡಿ ವಿ ಸದಾನಂದ ಗೌಡರು ನೋಡೋಣ, ಈಗೆಲ್ಲ ಕೇಳ್ಕೊಳ್ತಾ ಇದಾರಲ್ಲ, ಮುಂದೆ ನೋಡ್ಬೇಕು ಹೈಕಮಾಂಡ್ ಏನ್ ಮಾಡುತ್ತೆ ಅನ್ನುವಂಥದ್ದನ್ನ ಅಂತ ಹೇಳ್ತಾ ಇದ್ರು. ಸೊ ಹೀಗಾಗಿ ಅಡ್ಗೋಡೆ ಮೇಲೆ ದೀಪ ಇಟ್ಟಂತೆ ಮಾತನಾಡಿದ್ದಾರೆ. ಇನ್ನ ಉಳಿದಂತೆ ಮೂರು ಜನ ಅವರು ನಿವೃತ್ತಿ ಘೋಷಣೆ ಮಾಡಿದ್ದಾರೆ. ಹಾಗೆ ಪ್ರಮುಖವಾಗಿ ಈಗ ಇರುವಂತ ಲೋಕಸಭಾ ಕ್ಷೇತ್ರಗಳಲ್ಲಿ ಯಾರ್ಯಾರ್ದೆಲ್ಲ ಬದಲಾವಣೆ ಆಗ್ಬೋದು ಅನ್ನುವಂಥದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹೆಬ್ಬಾಕ ತಿಮ್ಮೇಗೌಡ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ತಿಮ್ಮೇಗೌಡ್ರೆ, ಈಗ ಆಲ್ರೆಡಿ ವಿಧಾನಸಭೆ ಎಲೆಕ್ಷನ್ ಸಂದರ್ಭದಲ್ಲಿ ಸಾಕಷ್ಟು ಪ್ರಯೋಗಗಳನ್ನ ಮಾಡಿ ಬಿಜೆಪಿ ಕೈ ಸುಟ್ಕೊಂಡ್ಬಿಡ್ತು. ಎಲ್ಲೋ ಚುನಾವಣೆಯಲ್ಲಿ ಅಭ್ಯರ್ಥಿಗಳ ಆಯ್ಕೆ ವಿಚಾರದಲ್ಲೇ ಕೈ ಸುಟ್ಕೊಂಡಂತ ಕಾರಣಕ್ಕೋಸ್ಕರ ಬಿಜೆಪಿಗೆ ಒಂದು ಹಂತದಲ್ಲಿ ಹಿನ್ನಡೆ ಆಗ್ಲಿಕ್ಕೂ ಕೂಡ ಪ್ರಮುಖ ಕಾರಣ ಅಂತ ಹೇಳಲಾಗ್ತಾ ಇತ್ತು. ಈಗ ಅದೇ ರೀತಿಯಾದಂತ ಒಂದು ರಿಸ್ಕ್ ಅನ್ನ ತೆಗೆದುಕೊಳ್ಳಿಕ್ಕೆ ಮುಂದಾಗುತ್ತಾ ಬಿಜೆಪಿ ಅನ್ನೋದು ಒಂದು ಪ್ರಶ್ನೆ. ಯಾವೆಲ್ಲ ಲೋಕಸಭಾ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳು ಹಾಲಿ ಸಂಸದರು ಬದಲಾಗುವಂತ ಸಾಧ್ಯತೆ ಇದೆ ಅಂತ?
ಸುರಾಜ್, ಈ ಬಾರಿಯ ಲೋಕಸಭಾ ಚುನಾವಣೆ ಇದೆಯಲ್ಲ, ಅದು ಬಿಜೆಪಿ ಮಟ್ಟಿಗೆ ಒಂದು ರೀತಿ ದೊಡ್ಡ ಸವಾಲು ಕರ್ನಾಟಕದಲ್ಲಿ. ಯಾಕಂತ ಹೇಳಿದ್ರೆ ಹಾಲಿ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಕೂಡ ಗ್ಯಾರಂಟಿಗಳ ಮೂಲಕ ಕರ್ನಾಟಕ ಲೋಕಸಭಾ ಚುನಾವಣೆಯನ್ನ ಗೆಲ್ಲೋದಕ್ಕೆ ಒಂದು ರೀತಿ ಮಾಸ್ಟರ್ ಪ್ಲಾನ್ ಅನ್ನು ಮಾಡ್ಕೊತಾ ಇದೆ. ಸೊ ಹೀಗಾಗಿ ಕಾಂಗ್ರೆಸ್ಗೆ ಕೌಂಟರ್ ಕೊಡಬೇಕು ಅನ್ನುವಂಥ ನಿಟ್ಟಲ್ಲಿಯೇ ಇದೀಗ ಬಿ ಜೆ ಡಿ ಎಸ್ ಜೊತೆ ಮೈತ್ರಿಯನ್ನ ಮಾಡ್ಕೊಂಡಿರ್ತಕ್ಕಂಥ J D B BJP ನಾಯಕರು ಇದೀಗ ಏನು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಸರ್ವೆಗೆ ಮುಂದಾಗಿರ್ತಕ್ಕಂಥದ್ದು. ಈಗಾಗಲೇ ಈ ಎರಡು ಹಂತದ ಸರ್ವೆ ಮುಕ್ತಾಯಗೊಂಡಿರ್ತಕ್ಕಂಥದ್ದು, ಮೂರನೇ ಹಂತದ ಸರ್ವೆ ಕೂಡ ನಡೀತಾ ಇರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಈ ವೇಳೆ ಹತ್ತರಿಂದ ಹದಿನೈದು ಮಂದಿ ಹಾಲಿ ಸಂಸದರಿಗೆ ಟಿಕೆಟ್ ಮಿಸ್ ಆಗುತ್ತೆ ಎನ್ನುವಂತ ಒಂದು ಚರ್ಚೆಯು ಕೂಡ ಶುರುವಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಕರ್ನಾಟಕದಲ್ಲಿ ಈ ಬಾರಿ ಕನಿಷ್ಠ ಅಂದ್ರೆ ಕಳೆದ ಬಾರಿಯ ಫಲಿತಾಂಶದಂತೆ ಈ ಬಾರಿಯೂ ಕೂಡ ಇಪ್ಪತ್ತೆಂಟಕ್ಕೆ ಕನಿಷ್ಠ ಇಪ್ಪತ್ತೈದಕ್ಕೂ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ಲಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಸೊ ಹೀಗಾಗಿ ಈಗಾಗಲೇ ಏನು ಕೆಲವರು ಹಿರಿಯ ಸಂಸದರು ಏನಿದ್ರೆ ಈಗಾಗಲೇ ಅವರು ನಿವೃತ್ತಿ ಚುನಾವಣಾ ನಿವೃತ್ತಿಯನ್ನ ಘೋಷಣೆ ಮಾಡಿರ್ತಕ್ಕಂಥದ್ದು. ತುಮಕೂರು ಸಂಸದ ಜೆ ಎಸ್ ಬಸವರಾಜು, ಚಿಕ್ಕಬಳ್ಳಾಪುರ ಬಚ್ಚೇಗೌಡರು, ಚಾಮರಾಜನಗರ ಶ್ರೀನಿವಾಸ್ ಪ್ರಸಾದ್, ಉತ್ತ ಉತ್ತರ ಲೋಕಸಭಾ ಕ್ಷೇತ್ರದ ಡಿ ವಿ ಸದಾನಂದಗೌಡರು, ರಮೇಶ್ ಜಿಗಜಿಗಣಗಿ, ಮತ್ತೊಂದು ಕಡೆಯಾಗಿ ದಾವಣಗೆರೆ ಜಿ ಎಂ ಸಿದ್ದೇಶ್ವರ್, ಈ ರೀತಿಯಾದಂಥ ಹಿರಿಯ ಸಂಸದರು ಎಲ್ಲರೂ ಕೂಡ ಪರೋಕ್ಷವಾಗಿ ಈಗಾಗಲೇ ಒಂದು ಹಂತಕ್ಕೆ ಚುನಾವಣಾ ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ. ಇನ್ನುಳಿದಂತೆ ಹಾಲಿ ಸಂಸದರು ಇದಾರಲ್ಲ, ಅಂದ್ರೆ ಚಿತ್ರದುರ್ಗದ ಆನೇಕಲ್ ನಾರಾಯಣ ಸ್ವಾಮಿ, ಬೆಂಗಳೂರು ಸೆಂಟ್ರಲ್ನ ಪಿ ಸಿ ಮೋಹನ್, ಇತ್ತ ಏನು ಬೆಳಗಾವಿಯ ಪಿ ಸುರೇಶ್ ಅಂಗಡಿ ಅಂದ್ರೆ ಮಂಗಳಾ ಸುರೇಶ್ ಅಂಗಡಿ, ಇತ್ತ ಏನು ಉತ್ತರ ಉತ್ತರ ಕನ್ನಡ ಜಿಲ್ಲೆಯ ಅನಂತ್ ಕುಮಾರ್ ಹೆಗ್ಡೆ, ಈ ರೀತಿಯಾದಂತಹ ಸಂಸದರು ಇದಾರಲ್ಲ, ಅವರ ಒಂದು ಗೆಲುವಿನ ಸಾಧಕ ಬಾಧಕಗಳ ಬಗ್ಗೆಯೂ ಕೂಡ ಇದೀಗ ಮೂರನೇ ಹಂತದ ಸರ್ವೆ ಕಾರ್ಯ ನಡೀತಾ ಇದೆ.
ಮಂಗಳಾಂಗಡಿ
ಈ ಒಂದು ಸರ್ವೆಯಲ್ಲಿ ಮೈನಸ್ ಪಾಯಿಂಟ್ ಬಂದಿದ್ದೇ ಆಗಿದ್ದರೆ ಇಲ್ಲೂ ಕೂಡ ಹೊಸ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸೋದಕ್ಕೆ ಈಗಾಗಲೇ ಬಿಜೆಪಿ ಹೈಕಮಾಂಡ್ ಚಿಂತನೆಯನ್ನು ಕೂಡ ನಡೆಸಿದೆ. ಈಗಾಗಲೇ ಆಯಾ ಜಿಲ್ಲಾ ಘಟಕಗಳಿಂದ, ಜಿಲ್ಲಾ ಮೋರ್ಚಾದಿಂದ ಕನಿಷ್ಠ ಎರಡರಿಂದ ಮೂರು ಹೊಸ ಆಕಾಂಕ್ಷಿಗಳ ಪಟ್ಟಿಯನ್ನ, ಅಭ್ಯರ್ಥಿಗಳ ಪಟ್ಟಿಯನ್ನ ಕಳಿಸ್ಕೊಡಿ ಎನ್ನುವಂತ ನಿಟ್ಟಲ್ಲಿ ಏನು ಸೂಚನೆ ಕೂಡ ಕೊಟ್ಟಿರ್ತಕ್ಕಂಥದ್ದು. ಅದರಂತೆ ಜಿಲ್ಲಾಧ್ಯಕ್ಷಗಳು ಹೊಸ ಮೂರು ಮಂದಿ ಟಿಕೆಟ್ ಆಕಾಂಕ್ಷಿಗಳ ಹೆಸರನ್ನು ಕೂಡ ರವಾನೆ ಮಾಡಿದ್ದಾರೆ. ಸೊ ಹೀಗಾಗಿ ಈ ಒಂದು ಸರ್ವೆ ರಿಪೋರ್ಟ್ ನಲ್ಲಿ ಏನಾದ್ರೂ ಮೈನಸ್ ಪಾಯಿಂಟ್ ಬಂದ್ರೆ ಆ ಒಂದು ಹಾಲಿ ಸಂಸದರಿಗೂ ಕೂಡ ಟಿಕೆಟ್ ಮಿಸ್ ಆಗುತ್ತೆ. ಹೀಗಾಗಿ ಅಂದ್ರೆ ಕೊಪ್ಪಳ, ಬಳ್ಳಾರಿ, ರಾಯಚೂರು, ಇತ್ತ ಬೆಂಗಳೂರು ಸೆಂಟ್ರಲ್ ಈ ರೀತಿಯಾದಂತ ಒಟ್ಟು ಹದಿನೈದು ಲೋಕಸಭಾ ಕ್ಷೇತ್ರಗಳಲ್ಲಿ ಈಗ ಹಾಲಿ ಸಂಸದರಿಗೆ ಟಿಕೆಟ್ ಮಿಸ್ ಆಗುತ್ತೆ ಅನ್ನುವಂತ ಒಂದು ಚರ್ಚೆ ಕೂಡ ಶುರುವಾಗಿರ್ತಕ್ಕಂಥದ್ದು.
ಓಕೆ
ಒಟ್ಟಾರೆ ಹಾಲಿ ಸಂಸದರ ಭವಿಷ್ಯ ಆ ಒಂದು ಆಂತರಿಕ ಸಮೀಕ್ಷೆ ನಿರ್ಧರಿಸುತ್ತೆ ಅಂತ ಹೇಳಲಾಗ್ತಾ ಇದೆ. ಪೃಥ್ವಿರಾಜ್.
ಓಕೆ, ಧನ್ಯವಾದ ತಿಮ್ಮೇಗೌಡ್ರೆ ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡೋಣ ಯಾರ್ಯಾರೆಲ್ಲ ಹೆಸರುಗಳು ಬದಲಾವಣೆ ಆಗುವಂತ ಸಾಧ್ಯತೆ ಇದೆ, ಯಾರಿಗೆ ಕೂಗ್ ಸಿಗುವಂತ ಸಾಧ್ಯತೆ ಅಂತ. Because ಹಾಲಿರುವಂತ ಐದು ಸಂಸದರು ಈಗ ಆಲ್ರೆಡಿ ಚುನಾವಣೆ ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ. ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.